ಓಂ ಶ್ರೀ ದುರ್ಗಾಯ ನಮಃ. ಇವಾಗಿನ ವಿಚಾರ, ದೈವ ಸಿದ್ಧಿ ಮಾಡಲು ತಪಸ್ಸು ಆಚರಣೆ ಯಾಕೆ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹೌದು, ನಾನು ತಪಸ್ಸು ಹೇಗೆ ಮಾಡೋದು ಇದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತಾ ಬಂದಿದ್ದೇನೆ ಯೂಟ್ಯೂಬಲ್ಲಿ. ಹಾಗೆ ನೀವು ಕೆಲವು ಕಡೆ ಓದಿರ್ತೀರ ತಪಸ್ಸಿನ ಬಗ್ಗೆ, ಎಷ್ಟೇ ಓದಿದ್ರೂ ಅದು ಸರಿಯಾದ ಮಾಹಿತಿ ಸಿಗೋದಿಲ್ಲ. ಮತ್ತು ಎಲ್ಲರಿಗೂ ದುಡ್ಡು ಖರ್ಚು ಮಾಡಿಕೊಂಡು ಗುರುಗಳ ಹತ್ರ ದೀಕ್ಷೆ ತಗೋಬೇಕು ಅಂದರೆ ಅಷ್ಟು ಸುಲಭ ಇಲ್ಲ, ಅರ್ಥ ಆಯ್ತಾ? ನಿಜ ಹೇಳಬೇಕು ಅಂದರೆ ವೀಕ್ಷಕರೇ, ದೈವಸಿದ್ಧಿ ಅಲ್ಲ, ದೈವಸಿದ್ಧಿ ಮಾಡಬೇಕು ಅಂದರೆ ದುಡ್ಡನ್ನು ಖರ್ಚು ಮಾಡಬೇಕು ಅಂತ ಏನಿಲ್ಲ. ನೀವು ದೈವಸಿದ್ಧಿ ಮಾಡಬೇಕು ಅಂದರೆ ನೀವು ನಿಮ್ಮ ಆರಾಧನೆಯ ದೇವರ ಕುರಿತು ನೀವು ತಪಸ್ಸು ಆಚರಣೆ ಮಾಡಿಕೊಂಡು ನೀವು ಎಲ್ಲ ವಿಚಾರ ವಿದ್ಯೆಗಳನ್ನು ಕಲ್ತ್ಕೋಬೋದು. ಆದರೆ ನಾವು ಹಾಕಿರುವಂಥ ವಿಡಿಯೋದಲ್ಲಿ ಸರಿಯಾಗಿ ನೀವು ಗ್ರಹಿಸಿದರೆ ನಿಮಗೆ ಬಂದಿರುವಂಥ ಸೂಚನೆ ಮತ್ತು ಅಲ್ಲಿ ನಾನು ವಿಡಿಯೋದಲ್ಲಿ ಮಾತಾಡಿರುವಂಥಕ್ಕೆ ಮ್ಯಾಚ್ ಆಗುತ್ತಾ ಹೇಗೆ ಅಂತ ನೋಡಬೇಕು ನೀವು. ಆಗ ನಿಮಗೆ ಗೊತ್ತಾಗ್ತದೆ ದೈವ ಅಂದರೆ ಏನು, ವಿದ್ಯೆ ಕಲಿಯೋದು ಹೇಗೆ, ಪ್ರತಿಯೊಂದು ಎರಡು ಚಟು. ಯಾಕೆ ತಿಳಿಸಿದೆ ಅಂದರೆ, ಪಾಪ ಇವತ್ತಿನ ಯುವಕರೆಲ್ಲ ಪಾಪ ದುಡ್ಡು ಬೇಕು ಅಂದರೆ ಎಲ್ಲಿಂದ? ಕಾಲೇಜು ಹೈಸ್ಕೂಲ್ ಮಕ್ಕಳು ಅಥವಾ ಯಾರಾದರೂ ಬಡವರು ಅಲ್ವಾ, ಅದಕ್ಕೋಸ್ಕರ. ಈಗ ವಿಚಾರಕ್ಕೆ ಬರ್ತೇನೆ ವೀಕ್ಷಕರೇ. ನಾವು ತಪಸ್ಸಾಚರಣೆ ಮಾಡೋದು ಏನಕ್ಕೆ ಅಂದರೆ, ವಿದ್ಯೆಯನ್ನು ಕಲಿಯೋಕ್ಕೋಸ್ಕರ ತಪಸ್ಸಾಚರಣೆ ಮಾಡೋದು. ಆಧ್ಯಾತ್ಮಿಕ ವಿದ್ಯೆಗಳಲ್ಲಿ ತುಂಬ ಇದೆ, ತುಂಬ ಅಂದರೆ ತುಂಬಾ. ಈಗ ಉದಾಹರಣೆಗೆ ನಾನೆಲ್ಲ 1-1.5 ವರ್ಷ ಮೊಬೈಲೇ ಮುಟ್ಟಿಲ್ಲ. ಮೊಬೈಲೆಲ್ಲ ಸ್ವಿಚ್ ಆಫ್ ಮಾಡಿಕೊಂಡು ಮೌನವಾಗಿಯೇ ತಪಸ್ಸಾಚರಣೆ ಮಾಡ್ತಾಯಿದ್ದೆ ದೇವರ ಕುರಿತು. ಯಾಕಂದರೆ ನಾನು ಬರೀ ತಪಸ್ಸಾಚರಣೆ ಅಂದರೆ ಕುತ್ಕೊಂಡು ಬಿಡೋದಲ್ಲ, ವಿದ್ಯೆ ಕಲಿಯೋದು, ಅರ್ಥ ಆಯ್ತಾ? ನಮಗೆ ವಿದ್ಯೆ ಕಲಿತ ಮೇಲೆ ನಮಗೆ ಎಲ್ಲವನ್ನು ಅರ್ಥ ಆಗತ್ತೆ, ಇಲ್ಲಿ ಹೇಗೆ ಏನು ಎಲ್ಲ ಪ್ರತಿಯೊಂದೂ. ಈಗ ಒಂದು ವೇಳೆ ಈಗ ಜನರು ಕಷ್ಟ ಅಂತ ಬಂದರು ಅಂದರೆ ಅವ್ರ ಕಷ್ಟಗಳನ್ನು ಹೇಗೆ ನಿವಾರಣೆ ಮಾಡೋದು, ಮತ್ತು ಯಾವ ರೀತಿ ಆಶೀರ್ವಾದ ಮಾಡಬೇಕು ಅವರಿಗೆ, ಯಾವ ರೀತಿ ಆಶೀರ್ವಾದ ಮಾಡಿದ್ರೆ ಯಾವ ರೀತಿ ಅವ್ರಿಗೆ ಒಳ್ಳೆಯದಾಗ್ತದೆ, ಪ್ರತಿಯೊಂದನ್ನು ನಾವು ತಿಳ್ಕೊಳ್ಬೇಕು. ಸೊ ಅದು ಮತ್ತು ತಪಸ್ಸಿಗೆ ಕೂತಾಗ ಮಾತ್ರ ನಮಗೆ ಅದು ಅರ್ಥ ಆಗೋದು, ಅರ್ಥ ಆಯ್ತಾ? ಹೀಗೆ ಅದನ್ನು ನಾವು ತಿಳ್ಕೊಳ್ತಾ ಹೋಗಬೇಕು. ನಾವು ಈ ತಪಸ್ಸಿನಲ್ಲಿ ವಿದ್ಯೆ ಕಲಿಯೋದು ಹೇಗೆ ಅಂದರೆ, ಎಷ್ಟು ಕಲ್ತ್ರೂ ಕಲ್ತು ಮುಗಿಯಲ್ಲ, ಅರ್ಥ ಆಯ್ತಾ? ಈಗ ನೀವು ಇಂಗ್ಲೀಷು, ಗಣಿತ, ಸೈನ್ಸು, ಇಂಜಿನಿಯರಿಂಗು ಫೈನಲ್ ಇಯರ್ ಆದಮೇಲೆ ಮತ್ತೆ ಇಂಜಿನಿಯರ್ ಜಾಬ್ ಹುಡ್ಕೋದೇ ಕೆಲಸ. ಆದರೆ ಇದು ಆ ಥರ ಅಲ್ಲ, ದೇವರ ವಿದ್ಯೆ. ನೀವು ಎಷ್ಟು ಕಲ್ತ್ರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಲಿತಾ ಹೋಗ್ಬೋದು ಇದರಲ್ಲಿ, ಅರ್ಥ ಆಯ್ತಾ? ತುಂಬ ಆಳಕ್ಕೆ ಹೋದ್ರೂ ನಮ್ಮ ದೇಹ ಮಣ್ಣಾದ್ರೂ ನಮ್ಮ ದೇಹ ಮಣ್ಣಾಗೋವರೆಗೂ ನಾವು ವಿದ್ಯೆ ಕಲಿತು ಮುಗಿಯಲ್ಲ ಆಧ್ಯಾತ್ಮಿಕ ವಿಚಾರದಲ್ಲಿ, ಸಿದ್ಧಿ ವಿಚಾರದಲ್ಲಿ, ದೈವ ಸಿದ್ಧಿ ವಿಚಾರದಲ್ಲಿ. ಅರ್ಥ ಆಯ್ತಾ? ಅಷ್ಟು ವಿದ್ಯೆಯನ್ನು ಹಿಂದಿನ ದಿನಗಳಲ್ಲೆಲ್ಲ ಕಲ್ತಿರ್ತಿದ್ರು ಸಿದ್ಧಿಗಳು. ಈಗಿನ ದಿನಗಳಲ್ಲೆಲ್ಲ ವಿದ್ಯೆ ಕಲೀಲಿಕ್ಕೆ ಸಿದ್ಧಿಗಳಿಗೆ ಸಮಯ ಇರೋದಿಲ್ಲ. ಯಾಕಂದರೆ ಯಾರೋ ಸಿದ್ಧಿಗಳಿದ್ದಾರೆ ಅಂದರೆ ಜನಗಳು ಹೋಗಿ ಎಲ್ಲರೂ ಆಶೀರ್ವಾದ ಮಾಡಿ ಅವ್ರ ಹತ್ರ ಮಾತಾಡಿಸಿ ಅವರ ಆಲೋಚನೆಗಳನ್ನೆಲ್ಲ ಬದಲು ಮಾಡಿ ಅವ್ರು ಕಾಡಲ್ಲೇ ತಪಸ್ಸು ಮಾಡ್ತಾ ಕುತ್ಕೊಂಡಿದ್ರು, ಏ ನನಗೆ ಕಾಡು ಬೇಡ ಏನು ಬೇಡ, ಆರಾಮ್ನಲ್ಲಿ ತಿಂದ್ಕೊಂಡು ಉಂಡ್ಕೊಂಡು ಇದ್ದು ಬಿಡೋಣ, ಹೇಗೋ ಒಂದು ಕಾಣಿಕೆ ಕೊಡ್ತಾರೆ ಜನ ಅಂತ. ಇವತ್ತಿನ ದಿನ ಸಿದ್ಧಿಗಳೆಲ್ಲ ಸಾಮಾನ್ಯವಾಗಿ ಕೆಲವರು ಹಾಗೇ ಇರೋದು. ಅರ್ಥ ಆಯ್ತಾ? ಉದಾಹರಣೆ ಕೊಡೋಕೆ ಹೋದರೆ ಒಂದು ರೀತಿಯಲ್ಲಿ ನಾನು ಕೂಡ ಕೆಲವೊಮ್ಮೆ ಹಾಗೆ, ಅರ್ಥ ಆಯ್ತಾ? ಕೆಲವೊಮ್ಮೆ ನನಗೆ ಹಾಗೆ ಯೋಚನೆ ಬರುತ್ತೆ, ಈ ಕಾಡು, ದೈವ ಸಿದ್ಧಿ, ತಪಸ್ಸು, ತಪಸ್ಸು ಆಚರಣೆ ಮಾಡ್ತಾ ಅಷ್ಟು ವರ್ಷ ಬದುಕೋದು, ಇಷ್ಟು ವರ್ಷ ಬದುಕು, ಇದೆಲ್ಲ ಏನಕ್ಕೆ ಸುಮ್ಮನೆ ನಾನು ಎಲ್ಲರ ಥರನೇ ಜೀವನ ಮಾಡಿಬಿಡೋಣ ಅಂತ ಅನಿಸುತ್ತೆ. ಆದರೆ ಈ ಸಾಮಾನ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ ವೀಕ್ಷಕರೇ. ಈ ದುಡ್ಡಿನ ವಿಚಾರವಾಗಿ ನಾವು ದುಡ್ಡನ್ನು ಯೋಚನೆ ಮಾಡಿದ್ರೆ ಅದೊಂಥರ ಕೆಟ್ಟ ವೈರಸ್ ಅದು, ಗೊತ್ತಾಯ್ತಾ? ದುಡ್ಡನ್ನು ನಾವು ಆಲೋಚನೆ ಮಾಡಿದ್ರೆ ನಮ್ಮ ಎಲ್ಲ ಕಳ್ಕೊಳ್ಬೇಕಾಗತ್ತೆ. ನಾವು ದುಡ್ಡಿನ ಬಗ್ಗೆ ನಾವು ಫೋಕಸ್ ಮಾಡಿದ್ರೆ ನಮಗೆ ದೈವ ಸಿದ್ಧಿ ಆಗೋದಿಲ್ಲ, ಗೊತ್ತಾಯ್ತಾ? ನಮ್ಮ ಗುರಿ ದುಡ್ಡಿನ ಬಗ್ಗೆ ಇರಬಾರ್ದು. ನಮ್ಮ ಗುರಿ ಏನಿದ್ರು ದೈವ ಸಿದ್ಧಿ ಮಾಡುವಾಗ ದೇವರ ಮೇಲೆ ಇರಬೇಕು, ಅರ್ಥ ಆಯ್ತಾ? ಆಗಲೇ ನಾವು ಒಂದು ಗುರಿ ಮುಟ್ಲಿಕ್ಕೆ ಸಾಧ್ಯ, ಒಂದು ದೈವ ಸಿದ್ಧಿ ಮಾಡ್ಕೊಂಡು ವಿದ್ಯೆ ಕಲೀಲಿಕ್ಕೆ ಸಾಧ್ಯ, ಅರ್ಥ ಆಯ್ತಾ? ತುಂಬ ವಿಚಾರಗಳಿವೆ ಇದರಲ್ಲಿ, ಸೀಕ್ರೆಟ್ಗಳೆಲ್ಲ ತುಂಬ ಇರ್ತದೆ. ಕೆಲವು ಸೀಕ್ರೆಟ್ಗಳು ಇದೆಲ್ಲ ನಾವು ತಪಸ್ಸಿಂದ ನಾವು ತಿಳ್ಕೊಳ್ತಾ ಹೋಗ್ಬೋದು, ಅರ್ಥ ಆಯ್ತಾ? ಕೆಲವರು ನೀವು ಓದಿರ್ತೀರಿ, ಆದರೆ ಓದಿದ್ರೆ ಅಷ್ಟರ ಮಟ್ಟಿಗೆ ನಮಗೆ ಅರ್ಥ ಆಗಿರ್ತದೆ, ಆದರೆ ಅಷ್ಟರ ಮಟ್ಟಿಗೆ ನಮಗೆ ಅನುಭವ ಆಗಿರೋ ಥರ ಆಗಿರೋದಿಲ್ಲ. ಈಗ ನಾನು ವೀಡಿಯೋ ಮಾಡಿ ಹಾಕಿದ್ರು ನಿಮಗೆ ಅನುಭವ ಆದ್ರೇ ಅದರ ಒಂದು ವ್ಯಾಲ್ಯೂ ಬೇರೆ, ವ್ಯಾಲ್ಯೂಯೇಷನ್, ಅರ್ಥ ಆಯ್ತಾ? ಅದರ ವಿಚಾರ, ಆಚಾರ, ಪದ್ಧತಿ ಎಲ್ಲ ನಿಮಗೆ ಕರೆಕ್ಟಾಗಿ ಅದು ನೀವು ಕಲಿತಾಗ ಮಾತ್ರ ನಿಮಗೆ ಅದು ಗೊತ್ತಾಗ್ತದೆ. ಅಂದರೆ ನಿಮ್ಮ ಆರಾಧನೆ ದೈವ ಮನಸ್ಸಲ್ಲಿ ಸೂಚನೆ ಕೊಟ್ಟಾಗ. ನನ್ನ ಪ್ರಕಾರ ನಮ್ಮ ಯೂಟ್ಯೂಬಲ್ಲಿ ತುಂಬ ಜನರಿಗೆ ದೈವ ಸಿದ್ಧಿ ಇದೆ, ಅರ್ಥ ಆಯ್ತಾ? ಕೆಲವು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದಾರೆ. ಹೇಗೆ ಅವ್ರಿಗೆ ಕೆಲವು ದೇವರು ಶಿವ ಆಗಿರ್ಬೋದು, ಅಮ್ಮನವರಾಗಿರ್ಬೋದು, ಅವ್ರಿಗೆ ಕೆಲವು ಸೂಚನೆಗಳನ್ನು ಕೊಡ್ತಾ ಇರ್ಬೋದು. ಆದರೆ ಯಾರು ನಮ್ಮ ಥರ ಹೇಳ್ಕೊಳ್ಳಲ್ಲ, ಅರ್ಥ ಆಯ್ತಾ? ಕೆಲವರು ಬರೆದಿಡ್ತಾರೆ. ಈಗ ಎಲ್ಲ ನಾನು ನಿಜ ಹೇಳಲ್ಲ ನಿಮಗೆ, ಬರೆದಿಟ್ಟಿರೋದ್ರಲ್ಲಿ ಎಲ್ಲ ನಾವು ಅದನ್ನು ಪಾಲನೆ ಮಾಡೋಕ್ಕೆ ಹೋದರೆ ಸಾಧ್ಯ ಇಲ್ಲ ನಾವು ದೈವಸಿದ್ಧಿ ಮಾಡಲಿಕ್ಕೆ. ದೈವಸಿದ್ಧಿ ಏನು?
ಕರೆಕ್ಟಾಗಿ ನಾವು ತಪಸ್ಸಿ ಕೂತು ನಮ್ಮ ಮನಸ್ಸಿಂದ ಏನು ಬರುತ್ತೆ ಸೂಚನೆ, ಅದರಿಂದನೇ ನಾವು ಸಿದ್ಧಿ ಮಾಡಬೇಕು. ಈಗ ನೀವು ಉದಾಹರಣೆಗೆ ನಿಮಗೆ ಕೆಲವು ಸೂಚನೆಗಳು, ಕೆಲವು ನೆಗೆಟಿವ್ ಥಿಂಕಿಂಗ್ಗಳು, ನೀವು ನಮಗೆ ದೈವ ಸಿದ್ಧಿ ಮಾಡುವಾಗ ಏನಾದರೂ ನಿಮಗೆ ಡೌಟ್ಸ್ಗಳು ಬಂದರೆ ನೀವು ನಮ್ಮ ಹತ್ರ ಕೇಳಿದ್ರೆ ನಾನು ನಿಮಗೆ ಕರೆಕ್ಟಾಗಿ ಕ್ಲಿಯರಿಟಿ ಕೊಡ್ಬೋದು. ಅರ್ಥ ಆಯ್ತಾ? ಹೌದು, ಇದು ದೇವರೇ ನಿಮ್ಮ ಹತ್ರ ಮಾತಾಡ್ತಾ ಇದೆ ಅಂತ, ಅಥವಾ ನೆಗೆಟಿವ್ ಶಕ್ತಿ ನಿಮ್ಮ ಮನಸ್ಸಲ್ಲಿ ಮಾತಾಡ್ತಾ ಇದೆ ಅಂತ. ಅರ್ಥ ಆಯ್ತಾ? ನೆಗೆಟಿವ್ ಯಾವುದು, ಪಾಸಿಟಿವ್ ಯಾವುದು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ನಾವು ಇಲ್ಲಿ ತಪಸ್ಸಾಚರಣೆ ಮಾಡುವಾಗ. ಯಾಕಂದರೆ ನಾವು ತಪಸ್ಸಾಚರಣೆ ಮಾಡುವಾಗ ಕೆಲವೊಮ್ಮೆ ನೆಗೆಟಿವ್ ಶಕ್ತಿ ಕೂಡ ನಮಗೆ ಅದು ಹಾಗಲ್ಲ, ಇದು ಹೀಗೆ ಅಂತೆಲ್ಲ ಹೇಳೋದಿರ್ತದೆ ಕೆಲವು ಸಮಯದಲ್ಲಿ. ಅರ್ಥ ಆಯ್ತಾ? ನಾವು ಯೋಚನೆ ಮಾಡಬೇಕು ನೆಗೆಟಿವ್ ಪಾಸಿಟಿವ್ ಅಂತ. ಅಂದರೆ ನಾವು ಇಲ್ಲಿ ಯೋಚನೆ ಮಾಡೋದಿಷ್ಟೇ. ಅರ್ಥ ಆಯ್ತಾ? ಪಾಸಿಟಿವ್ ಅಂದರೆ ಒಳ್ಳೆಯದು, ನೆಗೆಟಿವ್ ಅಂದರೆ ಕೆಟ್ಟದು. ಕೆಟ್ಟದ್ದು ಅಥವಾ ಒಳ್ಳೆಯದು. ಕೆಟ್ಟದ್ದು ಕೆಟ್ಟ ಸೂಚನೆಯೇ ಕೊಡ್ತದೆ, ಅಂದರೆ ಕೆಟ್ಟ ಆಲೋಚನೆ, ಒಂದು ಕೆಟ್ಟ ಕಲ್ಪನೆ, ಕೆಟ್ಟ ಮನಸ್ಥಿತಿ. ಅರ್ಥ ಆಯ್ತಾ? ಆದರೆ ಒಳ್ಳೇದು ಹಾಗಲ್ಲ, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಮಾತು, ಒಳ್ಳೆಯ ಆಚಾರ, ಒಳ್ಳೆಯ ವಿಚಾರ, ಹೀಗೆ. ಅರ್ಥ ಆಯ್ತಾ? ಒಳ್ಳೆಯದಂದರೆ ಅದೇ ದೇವರು ಹೀಗೆ. ಅದಕ್ಕೆ ನಾವು ಒಂದು ತಪಸ್ಸು ಮಾಡಿ ಇಲ್ಲಿ ಸಿದ್ಧಿ ಮಾಡಬೇಕು ಅಂದರೆ ತುಂಬ ವಿದ್ಯೆನ ಕಲಿಬೇಕು. ಅದಕ್ಕೆ ಸಮಯ ಬೇಕಾಗ್ತದೆ, ಸಮಯನ ತೆಗೆದಿಡಬೇಕು. ಅರ್ಥ ಆಯ್ತಾ? ಹಾಗಂತ ನೀವು ಒಂದು ವರ್ಷ, ಒಂದೂವರೆ ವರ್ಷದಲ್ಲಿ ನೀವು ಆರಾಮ್ನಲ್ಲಿ ಎಲ್ಲ ವಿದ್ಯೆಗಳನ್ನು ಕಲಿಬೋದು ಗುರುಗಳ ಮಾರ್ಗದರ್ಶನದಲ್ಲಿ ಅಥವಾ ಯಾರ ಸಿದ್ಧಿಗಳ ಮಾರ್ಗದರ್ಶನದಲ್ಲಿದ್ದರೆ ಮಾತ್ರ. ಅರ್ಥ ಆಯ್ತಾ? ನೀವೇ ಸ್ವತಃ ವೀಡಿಯೋಗಳನ್ನು ನೋಡ್ಕೊಂಡು ಕಲಿಬೇಕು ಅಂದರೆ ತುಂಬ ಸಮಯ, ವರ್ಷಗಳು ಬೇಕಾಗ್ಬೋದು. ನಾನು ಅಷ್ಟು ಇಷ್ಟು ಅಂತ ಹೇಳಲಿಕ್ಕಾಗಲ್ಲ. ಅರ್ಥ ಆಯ್ತಾ? ಯಾಕಂದರೆ ಗುರುಗಳ ಮಾರ್ಗದರ್ಶನದಲ್ಲಿದ್ದರೆ ಅನುಗ್ರಹ, ಆಶೀರ್ವಾದ ಪ್ರತಿಯೊಂದು A to Z ನಿಮಗೆ ಒಂದು ಸಿದ್ಧಿಗಳು ಮಾಡಿರ್ತಾರೆ. ನಾನು ಅಂತಲ್ಲ ವೀಕ್ಷಕರೇ, ನಿಮಗೆ ಯಾರ್ಯಾರು ನಿಮ್ಮ ಗುರುಗಳು, ನಿಮ್ಮ ಸಿದ್ಧಿಗಳು ತುಂಬ ಜನ ಇರ್ಬೋದು. ನಿಮಗೆ ನಿಮ್ಮ ಗುರುಗಳು ಇರ್ಬೋದು, ನಿಮಗೆ ಕೆಲವು ಸಿದ್ಧಿಗಳು ಗೊತ್ತಿರ್ಬೋದು, ನೀವು ಅವ್ರ ಹತ್ರ ದೀಕ್ಷೆ ತಗೊಂಡಿರ್ಬೋದು. ಅರ್ಥ ಆಯ್ತಾ? ಎಲ್ಲ ಅವರವರ ಮುಖೇನ ನೀವು ಮಾಡ್ತಾ ಇರ್ಬೋದು. ಆದರೆ ನೀವು ಎಲ್ಲ ಗ್ರಹಿಸ್ತೀರಾ, ಕೆಲವರು ನಮ್ಮ ವೀಡಿಯೋಸ್ಗಳನ್ನೆಲ್ಲ ನೋಡ್ತೀರಾ, ಕೆಲವರು ಕಮೆಂಟ್ ಮಾಡ್ತೀರಾ, ಹೌದು ಗುರುಗಳೇ ಕೆಲವರು ಸತ್ಯ ಹೇಳಿದ್ದೀರಾ, ತುಂಬ ನಿಜ ಹೇಳಿದ್ದೀರಾ, ತುಂಬ ಖುಷಿ ಆಯ್ತು ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ಅರ್ಥ ಆಯ್ತಾ? ಹೌದು, ನಾನು ಎಲ್ಲ ಸತ್ಯ ವಿಷಯಗಳನ್ನೇ ಯೂಟ್ಯೂಬಲ್ಲಿ ತಿಳಿಸ್ಕೊಡ್ತೇನೆ. ಯಾವುದನ್ನು ಪಬ್ಲಿಷಿಂಗ್ ಮಾಡೋಕ್ಕಾಗತ್ತೆ, ಎಷ್ಟು ಪಬ್ಲಿಷಿಂಗ್, ಎಷ್ಟು ನಾನು ವೀಡಿಯೋದಲ್ಲಿ ಹೇಳೋಕ್ಕಾಗತ್ತೆ ಅದ್ರ ಮಾತ್ರ ನಾನು ಹೇಳಿರ್ತೇನೆ. ಕೆಲವೊಂದನ್ನೆಲ್ಲ ನಾನು ವೀಡಿಯೋದಲ್ಲಿ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ. ಅರ್ಥ ಆಯ್ತಾ? ಅದೆಲ್ಲ ಸೀಕ್ರೆಟ್ಗಳನ್ನು ಮೇಂಟೆನೆನ್ಸ್ ಮಾಡಬೇಕಾಗುತ್ತದೆ. ಮತ್ತು ಕೆಲವರು ತಪಸ್ಸು ಸಿದ್ಧಿ ಅಂದರೆ ಕೆಲವರು ನಿದ್ರೆ ಬಂದುಬಿಟ್ರೆ ಕೆಲವರು ಸಿದ್ಧಿ ಅಂದ್ಕೊಂಡಿದ್ದಾರೆ, ಕೆಲವರು ಸಮಾಧಿ ಸ್ಥಿತಿ ಅಂದರೆ ಜಪ ಮಾಡ್ತಾ ಜಪ ಮಾಡ್ತಾ ಹೀಗೆ ನಿದ್ದೆ ಬಂದುಬಿಟ್ರೆ ಸಿದ್ಧಿ ಅಂತ ಅಂದ್ಕೊಂಡಿದ್ದಾರೆ, ಕೆಲವರು ದೇವಸ್ಥಾನದಲ್ಲಿ ಹೀಗೆ ಮಲಗಿರ್ತಾರೆ, ಸರಿನಾ?
ಅರ್ಥ ಅದೆಲ್ಲ ಅಲ್ಲ, ಅರ್ಥ ಆಯ್ತಾ? ಅದೆಲ್ಲ ಜಪ ಮಾಡುವ ಕ್ರಮನೂ ಅಲ್ಲ ದೇವಸ್ಥಾನ. ನನಗೆ ಜಪ ಮಾಡ್ತಾಯಿದ್ದಾರೆ ಏನು ಮಲಗಿದಾರೋ ಅಂತ ಒಂದು ಸಲ ಆಗ್ರಹಿಸ್ತೀನಿ, ಆಮೇಲೆ ಮನಸ್ಸಲ್ಲೇ ನಕ್ಕೊಂಡು ಸುಮ್ಮನೆ ಹೋಗ್ಬಿಡ್ತೀನಿ. ಅರ್ಥ ಆಯ್ತಾ? ಆ ಥರ ಅಲ್ಲ. ನಾವೇನು ಜಪ ಮಾಡೋದಂದ್ರೆ ಪದ್ಮಾಸನ ಹಾಕೊಂಡು ಸ್ಟ್ರೇಟು, ನಾವು ಬಗ್ಗುವಾಗೂ ಇಲ್ಲ, ಸೀದಾ ಕುತ್ಕೋಬೇಕು ತಪಸ್ಸಂದರೆ. ಅರ್ಥ ಆಯ್ತಾ? ಸೀದಾ ಸೀದಾ ಅಂದರೆ ನಮ್ಮ ಬೆನ್ನು ಮೂಳೆ ಸ್ವಲ್ಪನೂ ಹೀಗೆ ಬಗ್ಬಾರ್ದು, ಸೀದಾ ಸ್ಟ್ರೇಟಾಗಿ ಆ ಶಿವಾಸನದಲ್ಲಿ ಕೂತ್ಕೋಬೇಕು. ಪದ್ಮಾಸನ ಹಾಕ್ಕೊಂಡು ಕೂತ್ಕೋಬೇಕಾಗತ್ತೆ. ಯಾವುದೇ ದೇವರ ಆರಾಧನೆ ಮಾಡೋದಾಗಿರಲಿ, ಅದು ಯಾರೇ ಆಗಿರಲಿ. ಅರ್ಥ ಆಯ್ತಾ? ಈ ವಿಚಾರ ಹೇಳೋಕ್ಕೋದ್ರೆ ತುಂಬ ಇದೆ. ಸರಿ, ತಪಸ್ಸು ನಾವು ಆಚರಣೆ ಮಾಡೋದು ದೈವ ಸಿದ್ಧಿ ಹಾಗೆ ದೇವರು ಕಲಿಸುವಂತಹ ವಿದ್ಯೆಗಳನ್ನು ತಿಳ್ಕೊಳ್ಳೋಕ್ಕೋಸ್ಕರ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾ.